ಬನ್ನಿ, ಈ ದಿವಸ ನಾನು ಗುಡ್ಡಗಳಲ್ಲಿ ಒಂದಾದಂತಹ ರಾಗಿ ಗುಡ್ಡದ ಪರಿಚಯವನ್ನು ನಾನು ನಿಮಗೆ ಮಾಡಿಕೊಟ್ಟಿದ್ದೀನಿ. ಇನ್ನೊಂದು ಹೆಸರಾದಂತಹ ಗುಡ್ಡ ಈ ಗುಡ್ಡ ಗುಡ್ಡೆಕಲ್ಲು ಅಂಥೇಳಿ. ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನವನ್ನು ನಾವು ಕಾಣ್ತೀವಿ. ಜುಲೈ ತಿಂಗಳು ಮತ್ತು ಆಗಸ್ಟ್ ತಿಂಗಳಲ್ಲಿ ಬಹಳಷ್ಟು ಅದ್ಧೂರಿಯಾಗಿ ಈ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನದ ಜಾತ್ರೋತ್ಸವವನ್ನು ಮಾಡುವಂಥದ್ದನ್ನು ನಾವು ನೋಡ್ತೀವಿ. ಈಗ ಕಾಣಿಸ್ತಾ ಇರುವಂತಹ ದೇವಾಲಯ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗುವ ಮುನ್ನ ನಾವು ಮೊದಲಿಗೆ ಗವಿ ಗಂಗಾಧರೇಶ್ವರ ದೇವಸ್ಥಾನವನ್ನು ಕಾಣ್ತೀವಿ. ಗವಿ ಗಂಗಾಧರೇಶ್ವರ ದೇವಸ್ಥಾನ ಅಂಥೇಳಿ ನಾವು ನೋಡಿದ್ವಿ, ಆದರೆ ಗವಿನೇ ಕಾಣಿಸ್ತಾ ಇಲ್ಲವಲ್ಲಪ್ಪ ಅಂಥೇಳಿ ನೋಡಿದ್ವಿ. ಆದರೆ ಪಕ್ಕದಲ್ಲೇ ನಾವು ನೋಡ್ತಾ ನೋಡ್ತಾ ಇದ್ದಂಥ ಸಮಯದಲ್ಲಿ ನಮಗೆ ಗವಿಗಳು ಕಾಣಿಸ್ತಾ ಇದ್ವು. ಆ ಗವಿಗಳನ್ನು ನೋಡಿದಾಗ ನಿಜವಾಗಿಯೂ ನಮಗೆ ಗವಿಗಳು ಇದ್ದಾವೆ ಅಂಥೇಳಿನೇ ನಮಗೆ ಗೊತ್ತಾಯಿತು. ಇದೊಂದೇ ಅಲ್ಲ, ಇದರ ಪಕ್ಕದಲ್ಲಿ ದೇವಸ್ಥಾನದ ಬಲಭಾಗದಲ್ಲಿಯೂ ಕೂಡ ಇನ್ನೂ ಎರಡು ಗವಿಗಳನ್ನು ಇರೋದನ್ನು ನಾವು ಕೂಡ ನೋಡ್ಬೋದು. ಇದೊಂದು ಕೂಡ ಗವಿನೇ ಹೌದು, ಇದು ಒಂದು. ಮತ್ತು ಈ ಗವಿಯನ್ನು ನೋಡಿದರೆ ಗವಿ ಗಂಗಾಧರೇಶ್ವರ ಸ್ವಾಮಿಯ ನಿಜಕ್ಕೂ ಇಲ್ಲೇ ವಾಸಿಸಿರುವಂಥದ್ದನ್ನು ಎನ್ನುವಂಥದ್ದನ್ನು ಕೂಡ ನಾವು ನೋಡ್ಬೋದು. ಈ ದೇವಸ್ಥಾನದಿಂದ ನಾವು ಇನ್ನು ಮುಂದೆ ಚಲಿಸ್ತಾ ಚಲಿಸ್ತಾ ಹೋಗ್ತಾ ಇರುವಂಥ ಸಮಯದಲ್ಲಿ ನಿಜವಾಗಿಯೂ ಈ ಗುಡ್ಡಗಳು, ಬೆಟ್ಟ ಮತ್ತು ಗುಡ್ಡಗಳು ಎಲ್ಲವನ್ನು ನೋಡಿದರೆ ಇದು ನಿಜವಾಗಿಯೂ ಕೂಡ ಗುಡ್ಡಗಳಿಂದ ಕೂಡಿರುವಂಥದ್ದೇ ಇದು ಕಲ್ಲು. ಹಾಗಾಗಿ ಇದನ್ನು ಗುಡ್ಡೆ ಕಲ್ಲು ಅಂಥೇಳಿ ಹೇಳ್ತಾರೆ ಎನ್ನುವುದಕ್ಕೆ ಸಾಕ್ಷಿಯಾಗಿ ಇವೆಲ್ಲವನ್ನು ಕೂಡ ನಾವು ನೋಡ್ಬೋದು. ಈ ಮೆಟ್ಟಿಲುಗಳನ್ನು ಹತ್ತಿ ನಾವು ಮುಂದೆ ಮುಂದೆ ಚಲಿಸ್ತಾ ಚಲಿಸ್ತಾ ಹೋದ ಹಾಗೆ ನಮಗೆ ಆ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನದ ಕಡೆ ನಾವು ಚಲಿಸಲಿಕ್ಕೆ ಅನುಕೂಲ ಆಗುತ್ತೆ. ಬನ್ನಿ, ಆ ಕಡೆ ನಾವು ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನದ ಕಡೆ ನಾವು ಚಲಿಸೋಣ.
ಅಲ್ಲಿಂದ ಫಾಸ್ಟ್
ಇದು ಎರಡನೇ ಹಂತದ ಮೆಟ್ಟಿಲುಗಳು. ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಲಿಕ್ಕೆ ಎರಡನೇ ಹಂತದ ಮೆಟ್ಟಿಲುಗಳಿವು. ಇಲ್ಲಿಂದ ನಾವು ಈ ಇದು ಮೂರನೇ ಹಂತದ ಮೆಟ್ಟಿಲುಗಳು. ಈ ಮೆಟ್ಟಿಲುಗಳನ್ನು ಹತ್ತಿ ನಾವು ಚಲಿಸಿ ಚಲಿಸಿ ಹೋದಾಗ ನಮಗೆ ಸಿಗುವಂಥದ್ದು ನವಗ್ರಹದ ಸಣ್ಣದಾದಂಥ ಒಂದು ದೇವಾಲಯ. ಈ ಮೆಟ್ಟಿಲುಗಳನ್ನು ನಾವು ಚಲಿಸ್ತಾ ಚಲಿಸ್ತಾ ಹೋದಾಗ ಎದುರಿನಲ್ಲಿಯೇ ನಮಗೆ ಸಿಗ್ತಾ ಇದೆ ನೋಡಿ, ಗೋಪುರದ ರೀತಿಯಲ್ಲಿ. ಇದು ನವಗ್ರಹ ದೇವಾಲಯ. ಇದಿದೆಯಲ್ಲ, ಇದು ಸುಬ್ರಹ್ಮಣ್ಯ ಸ್ವಾಮಿಯ ಆಯುಧ. ಇಲ್ಲಿ ಯಾರೇ ಹರಕೆ ಹೊತ್ತುಕೊಂಡ್ರೂ ಕೂಡ ಅವರು ಉಪ್ಪು ಮತ್ತು ಮೆ ಕಾಳು ಮೆಣಸನ್ನು ಹೊತ್ಕೊಂಡಿದ್ರೆ ಈ ತಡಿಯಲ್ಲಿ ನಾವು ಹಾಕಬೇಕು ಅಂಥೇಳಿ ಅಲ್ಲಿ ಹೇಳ್ತಾರೆ. ಇದು ಕೂಡ ನಾವು ನೋಡ್ತಾ ಇದ್ದೀವಿ ದೇವಸ್ಥಾನವನ್ನು. ಇಲ್ಲಿ ಕಾಣುತ್ತಾ ಇರುವಂತಹ ಈ ಮೆಟ್ಟಿಲುಗಳ ನಾವು ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನಕ್ಕೆ ಚಲಿಸಿದ್ವಿ. ಆದರೆ ನಮಗೆ ಆ ದೇವರ ಮೂರ್ತಿಯನ್ನು ನೋಡಲು ನಮಗೆ ಸಾಧ್ಯ ಆಗ್ತಾ ಇಲ್ಲ, ಆಗಲಿಲ್ಲ. ಯಾಕಪ್ಪ ಅಂದರೆ ನಾವು ಹೋದಂಥ ಸಮಯದಲ್ಲಿ ದೇವರ ಗರ್ಭಗುಡಿಯ ಗೇಟು ಮತ್ತು ಬಾಗಿಲುಗಳು ನಮಗೆ ತೆಗೆದಿರಲಿಲ್ಲ. ಅದರ ಮುಂಭಾಗದಲ್ಲಿ ಇರುವಂತಹ ದೇವಸ್ಥಾನದ ದೀಪದ ಸ್ತಂಭಗಳು ಕಾಣ್ತಾ ಇದ್ದಾವೆ ನೋಡಿ. ಕಂಚಿನಿಂದ ಮಾಡಿರುವಂತಹ ದೀಪದ ಸ್ತಂಭ ಇದು. ಈ ಸ್ತಂಭದ ಮುಂಭಾಗದಲ್ಲಿ ನಮಗೆ ಆ ಸುಬ್ರಹ್ಮಣ್ಯ ಸ್ವಾಮಿಯ ಆಯುಧ ಆಯುಧ ಮತ್ತು ಆ ಸುಬ್ರಹ್ಮಣ್ಯ ಸ್ವಾಮಿಯ ವಾಹನ ನವಿಲು ಇವುಗಳನ್ನು ಕೂಡ ನಾವು ಕಾಣ್ಬೋದು. ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಗುಡ್ಡೆಕಲ್ಲು ಇದು. ಒಳಭಾಗದಲ್ಲಿ ನಾವು ನೋಡಿದರೆ ಆ ಸ್ವಾಮಿಯ ಗರ್ಭಗುಡಿಯನ್ನು ನಾವು ಕಾಣ್ಬೋದು. ಬಾಗಿಲು ತೆಗೆಯದೇ ಇರುವ ಕಾರಣ ನಾವು ಆ ಸ್ವಾಮಿಯ ದರ್ಶನವನ್ನು ಮಾಡಲಿಕ್ಕೆ ಸಾಧ್ಯವಾಗಲಿಲ್ಲ. ಅಲ್ಲಿಂದ ಮತ್ತೆ ನಾವು ನಮ್ಮ ಶಿವಮೊಗ್ಗ ಸಿಟಿಯ ಕಡೆ ರೌಂಡನ್ನು ಹಾಕಿದ್ವಿ. ಏನೇನು ನಮಗೆ ನಮ್ಮ ಶಿವಮೊಗ್ಗ ಸಿಟಿಯ ಸುತ್ತಮುತ್ತ ಇರುವಂಥದ್ದು, ಈ ಗುಡ್ಡೆ ಕಲ್ಲಿನ ಸುತ್ತಮುತ್ತ ಇರುವಂಥ ಸಿಟಿ ಯಾವ ರೀತಿಯಲ್ಲಿ ಕಾಣುತ್ತೆ ಅನ್ನುವಂಥದ್ದನ್ನು ಕೂಡ ನಾವು ಈ ಗುಡ್ಡದ ಮೇಲಿಂದ ನೋಡಿದರೆ ಕಾಣಸಿಗುತ್ತೆ. ಇವೆಲ್ಲವೂ ಕೂಡ ಇದು ನೋಡ್ತಾ ಇರುವಂಥದ್ದು. ನಾವು ಈ ದೇವಸ್ಥಾನದಿಂದ ಎಡಭಾಗದಲ್ಲಿ ನಿಂತು ನೋಡಿದರೆ ನಮಗೆ ಕಾಣುವಂಥ ಒಂದು ಸುಂದರಮಯವಾದ ಶಿವಮೊಗ್ಗ. ತದನಂತರದಲ್ಲಿ ಪಕ್ಕದಲ್ಲೇ ಇನ್ನೊಂದು ಈ ಕಾಣಸಿಗುತ್ತಿರುವಂತಹ ಮೆಟ್ಟಿಲುಗಳ ಮೇಲೆ ನಾವು ಹತ್ತಿ ಹೋದ್ವಿ. ಇಲ್ಲಿ ಹತ್ತಿ ಹೋದ ಮೇಲೆ ಇಲ್ಲಿ ಒಂದು ವರಾಂಡ ಎನ್ನುವಂಥದ್ದು ಕಾಣುತ್ತೆ. ಈ ವರಾಂಡ ಎನ್ನುವಂಥದ್ದು ಯಾಕಪ್ಪ ಇದೆ ಅಂತಂದರೆ, ಸ್ವಾಮಿಯ ಜಾತ್ರೆಯ ಸಮಯದಲ್ಲಿ ಇಲ್ಲಿ ದೀಪಗಳನ್ನು ಬೆಳಗಿಸುವಂತಹ ಒಂದು ಕಾರ್ಯವನ್ನು ಇಲ್ಲಿ ಮಾಡ್ತಾರಂತೆ. ಈ ಇದರ ಪಕ್ಕದಲ್ಲಿ ಇದರ ಪಕ್ಕದಲ್ಲಿ ಸ್ವಾಮಿಗೆ ದೀಪೋತ್ಸವವನ್ನು ಮಾಡ್ತಾರಂತೆ. ಇವೆಲ್ಲನೂ ಕೂಡ ನಾವು ನೋಡ್ಬೋದು. ಇದರ ಪಕ್ಕದಲ್ಲಿಯೇ ಇನ್ನೂ ಕೂಡ ಒಂದು ವಿಶೇಷವಾದಂತಹ ಒಂದು
ಕಾರ್ ಪಕ್ಕ ಇದೆಯಲ್ಲ, ಅದೇ ನನ್ನ ಬಸ್. ಅಪ್ಪ ನಾಗಿನಿ, ಅಪ್ಪ
ಒಂದು ಕೆಲಸವನ್ನು ಇಲ್ಲಿ ಮಾಡ್ತಾರೆ. ಯಾವ ಕೆಲಸಪ್ಪ ಅಂತಂದರೆ ತುಲಾಭಾರ ಕಾರ್ಯಕ್ರಮ ಅಂಥೇಳಿ. ತುಲಾಭಾರ ಕಾರ್ಯಕ್ರಮ ಇದು ರಾಗಿ ಗುಡ್ಡ ಕಾಣ್ತಾ ಇರುವಂಥದ್ದು. ಇದು ಈ ಗುಡ್ಡೆ ಕಲ್ಲಿಂದನೇ ನಾವು ರಾಗಿ ಗುಡ್ಡವನ್ನು ಕೂಡ ನಾವು ನೋಡ್ಬೋದು. ಈ ದೇವಸ್ಥಾನದ ಕೆಳಭಾಗದಲ್ಲಿ ತುಲಾಭಾರ ಕಾರ್ಯಕ್ರಮ ಅಂಥೇಳಿ ಹೇಳಿದೆ. ನಾವು ಇಲ್ಲಿ ಈ ಯಾರಾದರೂ ದೇವರಿಗೆ ತುಲಾಭಾರವನ್ನು ಗಂಟೆ ಕಾರ್ಯಕ್ರಮ ಗಂಟೆಯನ್ನು ಕೂಡ ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಬೃಹದಾಕಾರವಾದಂತಹ ಒಂದು ಗಂಟೆ ಇದು. ಸ್ವಾಮಿಯ ಪೂಜೆಯನ್ನು ಮಾಡುವಾಗ ಹಗ್ಗವನ್ನು ಉದ್ದ ಬಿಟ್ಟಿದ್ದಾರೆ. ಆ ಹಗ್ಗದಿಂದನೇ ಗಂಟೆಯನ್ನು ಬಾರಿಸುವಂಥದ್ದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಇಲ್ಲಿ ಈ ಈ ಇಲ್ಲಿಂದ ನಾವು ನಮ್ಮ ಶಿವಮೊಗ್ಗವನ್ನು ನೋಡಿದರೆ ಯಾವ ರೀತಿಯಲ್ಲಿ ಕಾಣುತ್ತೆ ಎನ್ನುವಂಥದ್ದನ್ನು ಕೂಡ ನಾವಿಲ್ಲಿ ಕಾಣಬಹುದು. ಇಷ್ಟೇ ಅಲ್ಲ, ಈ ದೇವಸ್ಥಾನದಲ್ಲಿ ಕೆಳಭಾಗದಲ್ಲಿ ರಸ್ತೆಯ ಪಕ್ಕದಲ್ಲಿ ಹಲವಾರು ರೀತಿಯಾದಂತಹ ಚಿತ್ರ ವಿಚಿತ್ರವಾದಂತಹ ಸನ್ನಿವೇಶಗಳನ್ನು ಕೂಡ ನಾವು ನೋಡ್ಬೋದು. ಆದರೆ ಸ್ವಾಮಿಯ ಕೃಪೆ, ಸ್ವಾಮಿಯ ಶಕ್ತಿ ಎಷ್ಟಿದೆ ಅನ್ನೋದನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಹೇಗಪ್ಪ ಅಂತ ಸ್ವಾಮಿಯ ದೇವಸ್ಥಾನ ಟ್ರಸ್ಟಿ, ಸ್ವಾಮಿ ಪೂಜಾ ವಿಧಾನಗಳು, ಯಾವ್ಯಾವ ಪೂಜೆಗಳಿಗೆ ಎಷ್ಟೆಷ್ಟು ರೂಪಾಯಿ ಅಂಥೇಳಿ ಕೂಡ ನಾವಿಲ್ಲಿ ಲಿಸ್ಟ್ ಹಾಕಿರೋದನ್ನು ನಾವು ನೋಡ್ಬೋದು. ಅರ್ಚನೆ ಮಾಡಿಸಿದ್ರೆ ಎಷ್ಟೇ, ಬೆಣ್ಣೆ ಅರ್ಚನೆ, ಕಲ್ಯಾಣೋತ್ಸವ, ವಿಭೂತಿ ಅಲಂಕಾರ, ಆಮೇಲೆ ನಕ್ಷತ್ರ, ಆಮೇಲೆ ಪಂಚಾಮೃತ ಅಭಿಷೇಕ, ಅರ್ಚನೆ, ಈ ರೀತಿಯಾಗಿ ಮಾಡಿಸಿದರೆ ಅವುಗಳಿಗೆ ಏನಿದೆ ಫೀಸ್ ಅಂತ ಹೇಳಿದೆ. ಆ ಫೀಸುಗಳನ್ನು ಕೂಡ ನಾವಿಲ್ಲಿ ಕಾಣ್ಬೋದು.
ಇಲ್ಲಿಂದ ನಾವು ಈ ಸುಂದರಮಯವಾದ ಶಿವಮೊಗ್ಗವನ್ನು ಕೂಡ ನಾವು ನೋಡಬಹುದು. ನೋಡಿ, ಇದು ಕಾಣ್ತಾ ಇರುವಂಥದ್ದು
ಅಲ್ಲಿ ಅಲ್ಲಿ ನೋಡು. ಹಾ, ಗೊತ್ತಾಯ್ತು ಗೊತ್ತಾಯ್ತು. ಅಲ್ಲಿ ನೋಡು, ಬಂತು ಬಂತು ಬಂತು. ಅಲ್ಲಿ ಅಲ್ಲಿ.
ಇದು ರೈಲ್ವೆ ಬ್ರಿಡ್ಜ್, ಹೊಸದಾಗಿ ನಿರ್ಮಾಣ ಆಗಿರುವಂತಹ ವೃತ್ತಾಕಾರದ ರೈಲ್ವೆ ಬ್ರಿಡ್ಜು ಇದು. ಇದರ ಮೇಲಿಂದನೇ ನಾವು ಈ ಗುಡ್ಡೇಕಲ್ಲು ದೇವಸ್ಥಾನಕ್ಕೆ ಆಗಮಿಸಿದ್ದು. ಎಡಭಾಗದಲ್ಲಿ, ದೇವಸ್ಥಾನದ ಎಡಭಾಗದಲ್ಲಿ ಕಾಣಸಿಗುವಂತಹ ಒಂದು ಸುಂದರಮಯವಾದಂತಹ ಒಂದು ನೋಟ ಇದು. ನೋಡಿ, ಇದೆ ತುಲಾಭಾರ ಅಂಥೇಳಿ. ಇಲ್ಲಿ ನೋಡಿ, ಯಾವೊಬ್ಬ ವ್ಯಕ್ತಿಯು ಕೂಡ ಸ್ವಾಮಿಯ ದರ್ಶನವನ್ನು ಮಾಡಿದಂಥ ಸಮಯದಲ್ಲಿ ಅವರು ಅಕ್ಕಿ, ಬೆಲ್ಲ, ಗೋಧಿ ಮತ್ತು ಹೂವು ಹಾಗೆ ಇನ್ನಿತರೆ ಯಾವುದೇ ವಸ್ತುಗಳನ್ನು ಕೂಡ ಬಳಸಿ ತುಲಾಭಾರವನ್ನು ಮಾಡಿಸಿದರೆ ಆ ವಸ್ತುವನ್ನು ಈ ಸ್ವಾಮಿಯ ಸನ್ನಿಧಾನಕ್ಕೆ ಅರ್ಪಿಸಬೇಕು ಎನ್ನುವಂಥದ್ದು ಕೂಡ ಇರುವಂಥದ್ದು. ಒಂದು ಕಡೆ ಮನುಷ್ಯ, ಇನ್ನೊಂದು ಕಡೆ ಅವನು ತುಲಾಭಾರಕ್ಕೆ ಬಳಸಿದಂತಹ ವಸ್ತುಗಳನ್ನು ಇಟ್ಟು ಏನು ಮಾಡ್ತಾರೆ, ತೂಕವನ್ನು ಮಾಡ್ತಾರೆ. ಅದು ತುಲಾಭಾರ ಅಂಥೇಳಿ ಹೇಳ್ತಾರೆ. ಆ ಬಳಸಿದಂತಹ ವಸ್ತುವನ್ನು ಈ ಸ್ವಾಮಿಯ ಸನ್ನಿಧಿಗೆ ಒಪ್ಪಿಸಬೇಕು ಎನ್ನುವಂಥದ್ದು. ಇವೆಲ್ಲ ನೋಡಿ, ಇವು ಕಾಣ್ತಾ ಇರುವಂಥದ್ದು ಸಮಾಧಿಗಳು. ಸಮಾಧಿಗಳು ನಾನು ಹೇಳಿದ್ನಲ್ಲ, ಇಲ್ಲಿ ದೇವರ ದೈವ ಶಕ್ತಿ, ದೈವಿಕ ಶಕ್ತಿ ಎಷ್ಟಿದೆ ಅಂತ. ಮೇಲುಗಡೆ ದೇವಸ್ಥಾನ ರಸ್ತೆಯ ಪಕ್ಕದಲ್ಲಿ, ದೇವಸ್ಥಾನದ ಪಕ್ಕದಲ್ಲಿಯೇ ಇಂಥ ಇರುವಂಥದ್ದನ್ನು ಕೂಡ ನಾವು ಕಾಣಬಹುದು. ಬನ್ನಿ, ನಾವೀಗ ಒಂದು ವಿಶೇಷವಾದಂಥ ಒಂದು ಗುಡ್ಡವನ್ನು ನಾವು ನೋಡ್ತಾ ಇದ್ದೀವಿ. ಹಾಗಾಗಿಯೇ ಈ ದೇವಸ್ಥಾನಕ್ಕೆ ಗುಡ್ಡೇಕಲ್ಲು ಎನ್ನುವಂಥದ್ದು ಬಂದಿರಬಹುದು ಅಂಥೇಳಿ ನಮಗೆ ಅನಿಸುತ್ತೆ. ಇದು ಇಲ್ಲಿ ನೂರ ಐವತ್ತೊಂದು ಅಡಿ ಎತ್ತರದ ಕಂಚಿನ ಏಕಶಿಲಾ ಪ್ರತಿಮೆ ನಿರ್ಮಾಣ ಮಾಡಬೇಕು ಅಂಥೇಳಿ ಈ ಗುಡ್ಡದ ಮೇಲೆ ತೀರ್ಮಾನ ಮಾಡಿದ್ದಾರೆ. ಅದರ ಒಟ್ಟು ವೆಚ್ಚ ಹದಿನಾ ಹನ್ನೆರಡು ಕೋಟಿ ಚಿಲ್ಲರೆ ಆಗಿರುತ್ತೆ. ಯಾರಾದರೂ ಸಹಾಯ ಮಾಡುವಂಥವ್ರು ಇದ್ದರೆ ಈ ದೇವಸ್ಥಾನಕ್ಕೆ ಟ್ರಸ್ಟಿಯವ್ರ ಹತ್ರ ಹೋಗಿ ಸಹಾಯವನ್ನು ಮಾಡ್ಬೋದು. ತದನಂತರದಲ್ಲಿ ನಾವು ಇವೆಲ್ಲ ದೇವಸ್ಥಾನದ ಮುಂಭಾಗದ ಕೆಳಭಾಗದಲ್ಲಿ ಇರುವಂತಹ ಒಂದು ಚಿತ್ರಣವಿದು. ಈ ಗುಡ್ಡೆಯ ಮೇಲೇ ಸುಬ್ರಹ್ಮಣ್ಯ ಸ್ವಾಮಿಯ ವಿಶ್ವದ ಅತ್ಯಂತ ಎತ್ತರವಾದಂತಹ ಏಕಶಿಲಾ ಮೂರ್ತಿ ಕಂಚಿನ ಪ್ರತಿಮೆಯನ್ನು ನಿರ್ಮಾಣ ಮಾಡಬೇಕು ಅಂಥೇಳಿ ತೀರ್ಮಾನಿಸಿದ್ದಾರೆ. ನೂರ ಐವತ್ತೊಂದು ಅಡಿಯ ಏಕಶಿಲಾ ಕಂಚಿನ ಪ್ರತಿಮೆಯನ್ನು ನಿರ್ಮಾಣ ಮಾಡಬೇಕು ಅಂಥೇಳಿ ತೀರ್ಮಾನ ಮಾಡಿದ್ದಾರೆ. ಅದಕ್ಕೆ ಯಾರಾದರೂ ಸಹಾಯವನ್ನು ಮಾಡೋರಿದ್ದರೂ ಕೂಡ ಮಾಡ್ಬೋದು ಅಂಥೇಳಿ ಹೇಳಿದ್ದಾರೆ. ಈ ಗುಡ್ಡದ ಮೇಲೇ ಈ ಏಕಶಿಲಾ ಪ್ರತಿಮೆಯನ್ನು ನಿರ್ಮಾಣ ಮಾಡುವಂಥದ್ದನ್ನು ಕೂಡ ನಾವು ನೋಡಿದ್ವಿ. ಆ ಗುಡ್ಡದ ಮೇಲೆಯೂ ಕೂಡ ನಾವು ಹೋಗಿದ್ವಿ. ಹೋಗಿ ನಮ್ಮ ಇಡೀ ಶಿವಮೊಗ್ಗ ಯಾವ ರೀತಿಯಲ್ಲಿ ಕಾಣುತ್ತೆ ಎನ್ನುವಂಥದ್ದನ್ನು ಕೂಡ ನಾವು ನಿಮಗೆ ತೋರಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಬನ್ನಿ, ಇದು ರಾಜೇಶ್ವರಿ ದೇವಾಲಯ. ರಾಜೇಶ್ವರಿ ದೇವಾಲಯ ಶಿವನ ದೇವಾಲಯ ಪಕ್ಕದಲ್ಲಿ ಇರುವಂಥ ಇದು ರಾಜೇಶ್ವರಿ ದೇವಾಲಯ. ಇದು ಶಿವನ ದೇವಾಲಯ. ಈ ದೇವಸ್ಥಾನದ ಪಕ್ಕದಲ್ಲಿಯೇ ಆ ಬೃಹತ್ತಾದ ಆಕಾರದ ಗುಡ್ಡೆಯ ಮೇಲೆ, ಬಂಡೆಯ ಮೇಲೆ ನಾವು ಚಲಿಸಿದ್ವಿ. ಇದು ನೋಡ್ತಾ ಇದೀವಲ್ಲ ನಾವು, ಇದು ಹೋಗುವಂಥ ಒಂದು ಸ್ಥಳ. ನಾವು ಮೊದಲು ತೋರಿಸುವಂಥದ್ದು ಆ ಆಕಾರದಲ್ಲಿ ಇರುವಂಥ ಒಂದು ಕಮಾನು, ಅದು ಬರುವಂಥದ್ದು. ಇದು ಹೋಗುವಂಥ ಒಂದು ಕಮಾನು. ನಮ್ಮ ಶಿವಮೊಗ್ಗ ಯಾವ ರೀತಿಯಲ್ಲಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಈ ಬೃಹತ್ ಆಕಾರವಾದಂತಹ ಗುಡ್ಡೆಯ ಮೇಲೆ ಹತ್ತಿ ನಾವು ಈ ಚಿತ್ರಣವನ್ನು ಮಾಡಿದ್ದು. ಎಲ್ಲರೂ ಕೂಡ ಈ ಮನಮೋಹಕವಾದಂತಹ ದೃಶ್ಯವನ್ನು ನೋಡಿಕೊಂಡು ಕಣ್ಣು ತುಂಬ್ಕೋಬೇಕು ಅಂತೇಳಿ ಹೇಳ್ಕೊಳ್ತಾ ಇದ್ದೀನಿ. ಇಲ್ಲಿ ವಿಶೇಷವಾದಂತಹ ಒಂದು ಒಂದು ಕಟ್ಟಡವನ್ನು ನಾವು ತೋರಿಸ್ತಾ ಇದ್ದೀವಿ.
ಹಿಂದೆ ಬಾ,
ಆ ಕಟ್ಟಡ ಯಾವುದಪ್ಪ ಅಂತಂದರೆ, ಬನ್ನಿ,
ಹಿಂದೆ ಬಾ. ಅಯ್ಯಪ್ಪ. ಅಪ್ಪ ನೋಡಲ್ಲಿ, ಚಿನ್ನ ಎಲ್ಲ ಹೋಗ್ತದೆ. ಅಪ್ಪ ಮೇಲೆ. ಚಿನ್ನ.
ಈ ಗುಡ್ಡೆಯ ಮೇಲೆ ಹತ್ತಿಕೊಂಡು ನಾವು ನೋಡಿದರೆ ಇಡೀ ಶಿವಮೊಗ್ಗ ನಮಗೆ ಸುಂದರಮಯವಾಗಿ ಕಾಣುತ್ತೆ. ನಾನು ಹೇಳಿದೆ ಒಂದು ವಿಶೇಷವಾದಂಥ ಒಂದು ಕಟ್ಟಡವನ್ನು ನಾನು ನಿಮಗೆ ತೋರಿಸ್ತೇನೆ ಅಂತೇಳಿ. ಈ ಗುಡ್ಡೆಯ ಮೇಲೆ ಹತ್ತಿಕೊಂಡು ನಾವು ನೋಡಿದರೆ ಇಡೀ ಶಿವಮೊಗ್ಗ ಸಿಟಿಯನ್ನು ನಾವು ಕೂಡ ನೋಡಬಹುದು.
ಅದು ಅಲ್ಲ, ಯಾವ್ದು? ಅದು ಮಮ್ಮಿ ತಂದೆ. ಇದು ಎಣ್ಣೆ. ನೋಡಿದ್ವಿ ಚಂದ್ರದ ನೋಡಲಿ. ಇಲ್ಲೇ ಫಿಲಮ್ ಕಟ್ಟಿದ್ದು ಅದು. ಏನದು? ಲಕ್ಷ್ಮೀ ನಿವಾಸ. ಏನದು? ಯಾವ್ದದು? ಹಾ, ಇದು ಲಕ್ಷ್ಮೀ ಬಾರಮ್ಮ. ಇಲ್ಲಿಂದನೇ ತಳ್ಳಿದ್ದಲ್ಲ? ಹಾ, ಇಲ್ಲಿಂದನೇ ತಳ್ಳಿದ್ದು.
ಇದೇ ಆ ವಿಶೇಷವಾದಂತಹ ಕಟ್ಟಡ.
ಈ ಬೆಟ್ಟನೇ. ಅಪ್ಪ,
ಈ ಗುಡ್ಡೆಯ ಮೇಲಿಂದ ನಾವು ಈ ವಿಶೇಷವಾದ ಕಟ್ಟಡ ಯಾವುದಪ್ಪ ಅಂತಂದರೆ ಸುಬ್ಬಯ್ಯ ವೈದ್ಯಕೀಯ ಕಾಲೇಜು.
ಲಕ್ಷ್ಮೀ ಬಾರಮ್ಮದಲ್ಲಿ ಈ ಬೆಟ್ಟದಿಂದಲೇ ತಳ್ಳಿದ್ದ ತಾನೆ?
ಆ ವೈದ್ಯಕೀಯ ಕಾಲೇಜು ಕೂಡ ನಮಗೆ ಕಾಣಸಿಗುತ್ತದೆ. ಈ ಗುಡ್ಡೆಯ ಮೇಲಿಂದ ನಾವು ನೋಡಿದರೆ ವೈದ್ಯಕೀಯ ಕಾಲೇಜು ಕೂಡ ನಾವು ನೋಡ್ಬೋದು ವೀಕ್ಷಕರೇ, ನೋಡಿ.